ನಮಸ್ಕಾರ ವೀಕ್ಷಕರೇ, ಗರುಡ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಇತ್ತೀಚಿನ ದಿನಗಳಲ್ಲಿ ತನ್ನ ಮನೆ ತನ್ನ ಕುಟುಂಬ ಎನ್ನುವ ಈ ಕಾಲದಲ್ಲಿ ವಾಲ್ಮೀಕಿ ಮುಖಂಡರೊಬ್ಬರು ನಮ್ಮ ವಾಲ್ಮೀಕಿ ಸಮುದಾಯವೇ ನನ್ನ ಕುಟುಂಬ ಎಂದು ಬೆಳಿಗ್ಗೆ ಆದರೆ ಸಾಕು ಒಂದು ಪೆನ್ನು ಒಂದು ಪುಸ್ತಕ ಕೈಯಲ್ಲಿ ಇಟ್ಟುಕೊಂಡು ಎಲ್ಲ ಗ್ರಾಮಗಳಿಗೆ, ಅಂದರೆ ರಾಯಚೂರು ಜಿಲ್ಲೆಯ ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಟ್ಟು ಅಲ್ಲಿರುವ ವಾಲ್ಮೀಕಿ ಸಮುದಾಯದವರ ಜೊತೆ ಒಂದಾಗಿ ವಾಲ್ಮೀಕಿ ಸಮುದಾಯಕ್ಕೆ ಸಿಗುವ ಸೌಲಭ್ಯಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುತ್ತಾ ಹಾಗೂ ಜನರಿಗೆ ಮಾಹಿತಿ ನೀಡುತ್ತಾ ಸದಾ ಜನರ ಸೇವೆಯಲ್ಲಿ ಇರುವ ವ್ಯಕ್ತಿ ಅವರೇ ರಾಯಚೂರಿನ ವೆಂಕಟೇಶ್ ನಾಯಕ ಅಸ್ಕಿಹಾಲ. ಇವರು ಇವರ ಸಮುದಾಯಕ್ಕೋಸ್ಕರ ತನ್ನ ಸರ್ಕಾರಿ ನೌಕರಿ ಬಿಟ್ಟು ತನ್ನ ಸಮುದಾಯಕ್ಕೋಸ್ಕರ ಏನಾದರೂ ಒಂದು ಸೇವೆ ಮಾಡುವ ಅಂತ ಪಣ ತೊಟ್ಟಿದ್ದಾರೆ ಹಾಗೂ ಅನೇಕ ಹೋರಾಟಗಳು ಮಾಡುತ್ತಾ ಇದರ ಹಿಂದೆ ಸೈಕಲ್ ಮೂಲಕ ಮಸ್ಕಿ ತಾಲೂಕಿನಿಂದ ರಾಯಚೂರಿನ ವಾಲ್ಮೀಕಿ ಪುತ್ಥಳಿವರೆಗೆ ಸೈಕಲ್ ಯಾತ್ರೆ ಮಾಡಿ ವಾಲ್ಮೀಕಿ ಸಮುದಾಯದ ಬೇಡಿಕೆಗಳು ಸರ್ಕಾರದ ಮುಂದಿಟ್ಟರು. ಇದರ ಪರಿಣಾಮವಾಗಿ ರಾಯಚೂರಿನ ವಿಶ್ವವಿದ್ಯಾಲಯಕ್ಕೆ ವಾಲ್ಮೀಕಿ ಹೆಸರು ಬಂತು.
ಇವತ್ತು ಇಷ್ಟು ಲೈಟ್ ಎಂದನ್ನ ಇದ್ದುವ? ಇವತ್ತು ನಿಮ್ಮ ಮಕ್ಕಳಿಗೇನು ಪಾಟಿ, ಪೆನ್ಸಿಲು, ಬುಕ್ಕು, ಶರ್ಟು, ಬೂಟು, ಸಾಕ್ಸು, ಅನ್ನ, ತತ್ತಿ, ಹಾಲು ಅವತ್ತು ಇಲ್ಲಿ ಯಾರೋ ನಮ್ಮ ಯಜಮಾನ ಇತ್ತೇನಪ್ಪ ನಿಮ್ಗೆ? ಮತ್ತೆ ನಿಮ್ಗೆ ಇಷ್ಟು ಸವಲತ್ತಿದ್ದಾಗ ಯಾಕೆ ಓದಿಸ್ಬಾರ್ದು? ಏನು ಕರ್ಮ? ಇದ್ದುಕೊಂಡು ಸುಮಾರು 70 ಲಕ್ಷ ಜನಸಂಖ್ಯೆ ಹೊಂದಿರುವ ವಾಲ್ಮೀಕಿ ಸಮಾಜಕ್ಕೆ ರಾಜ್ಯದಲ್ಲಿ, ಅದರಲ್ಲಿ ರಾಜ್ಯದಲ್ಲಿ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಹಿಂದುಳಿದ ಪ್ರದೇಶ. ಅದರಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ರಾಯಚೂರು ಜಿಲ್ಲೆ ಅತಿ ಹಿಂದುಳಿದಿದೆ, ಯಾದಗಿರಿ ಹಿಂದುಳಿದಿದೆ. ನಾವು ಇಷ್ಟೇ ಹೇಳೋದು, ಪ್ರತಿಯೊಬ್ಬರು ನಾನು BJP, ನಾನು ಕಾಂಗ್ರೆಸ್ಸು, ನಾನು JDS ಅಂತ ಹೇಳ್ತಾ ಇದ್ದಾರೆ. ನೀವಿರಿ, ನನಗೇನು ಅಭ್ಯಂತರ ಇಲ್ಲ. ನಾನು ಒಂದು ನಿಮ್ಮನ್ನ ಕೇಳ್ತಾ ಇದ್ದೀನಿ, ದಯವಿಟ್ಟು ಜೀವನದಲ್ಲಿ 70 ವರ್ಷ ಆದ್ರೂ ಕೂಡ ನಮ್ಮ ಮಾಜಿ ಲೋಕಸಭಾ ಸದಸ್ಯರು VS Ugrappa ಸಾಹೇಬರು ಒಂದು ಮಾತು ಹೇಳಿದ್ರು, ನಮ್ಮ ಜೀವನದಲ್ಲಿ ಒಡಿ ಬಡಿ ಕಂಡ ಕ್ವಾರ್ಟರ್ನಲ್ಲಿ ಓದಿ ಹೊರ್ತುವಿನ ನಾವು ವಾಲ್ಮೀಕಿ ಸಮಾಜ ಅಂದ್ರೆ ಲೇಖನ ಸಂಸ್ಕೃತಿ ಇರ್ತಕ್ಕಂಥ ಸಮಾಜ. ಲೇಖನ ಸಂಸ್ಕೃತಿ ಬಿಟ್ಟು ಬರೇ ಕಾಲೆಳೆದು ಕಂಡ ತಿನ್ನೋದು, ಕ್ಯಾಕ್ ಹಾಕೋದು, ಶಿಳ್ಳಿ ಹೊಡೆಯೋದ್ರಲ್ಲೇ ಬಂದಿವು ನನ್ನನ್ನು ಹಿಡ್ಕೊಂಡು. ಬಟ್ ನಾವು ಯಾವತ್ತಿಗೆ ಹೊಂದಾಣಿಕೆ ಆಗ್ಲಿಲ್ಲ. ಆ ಹೊಂದಾಣಿಕೆ ಆಗ್ಲಿಲ್ಲ ಕಾರಣನೇ ಯಾರು?
ಈ ಮಾತು ವಿ.ಎಸ್. ಉಗ್ರಪ್ಪ ಅಂದ್ರೆ ಕಾಂಗ್ರೆಸ್ನಲ್ಲಿ ಪ್ರಬಲವಾದಂಥ ವ್ಯಕ್ತಿ ಮತ್ತು ಕಾನೂನು ಬಲ್ಲಂತ ವ್ಯಕ್ತಿ ವಿ.ಎಸ್. ಉಗ್ರಪ್ಪ ಅಂತಂದ್ರೆ. ಅವ್ರನ್ನೂ ಕೂಡ ನಿಷ್ಠೂರವಾದಿ, ಸಮಾಜ ಸೇವೆ ಮಾಡ್ಬೇಕಂತ ಅಭಿಲಾಷಿತ್ತು. ಅವರು ಏನಾದರೂ ಕೆಲಸ ಮಾಡ್ಬೇಕಾದ್ರೂ ಕಾಣದ ಕಣ್ಣಲ್ಲಿಂದನೇ ಕೆಲಸ ಮಾಡಿದ್ದಾರೆ. ಇವತ್ತವರು ಎಲ್ಲ ರೀತಿಯಲ್ಲಿ ಸಮಾಜದವರು ಕೈ ಬಿಟ್ಟಿದ್ದಾರೆ. ಸ್ವಲ್ಪ ರಾಜಕೀಯದಲ್ಲಿನೂ ಕೂಡ ಅವ್ರನ್ನ ಕೆಲಸ ಮಾಡ್ಕೊಂತಾರೆ ಹೊರತು ಕೈ ಬಿಟ್ಟಿದ್ದಾರೆ. ಅಂದ್ರೆ ಇದರ ಅರ್ಥ, ಜೀವನದಲ್ಲಿ ಯಾರೇ ಆಗಲಿ ವಾಲ್ಮೀಕಿ ಸಮಾಜದವರು ಅತಿ ಬುದ್ಧಿವಂತರ ಆದ ತಕ್ಷಣ ಏನೋ ಒಂದು ಸ್ಥಾನದಲ್ಲಿ ಮುಂದಕ್ಕೆ ಬರ್ಬೇಕಾದ್ರೆ ನಮ್ಮವರು ಎಲ್ಲೇನೋ ಒಂದು ಚೇರ್ನಲ್ಲಿ ಕುಂತರೆ ಅವರಿಗೆ ಬೇರೆ ವರ್ಗದವರಿಗೆ, ಬೇರೆ ಬೇರೆ ಪಕ್ಷದವರಿಗೆ ಅವ್ರಿಗೆ ಏನಾಗ್ತದೋ ಗೊತ್ತಿಲ್ಲ ಮೈಯಾಗ. ನಾವು ಕುಂತ್ರೆ ಅವ್ರಿಗೆ ಒಂದು ಒಟ್ಟು ಬ್ಯಾನೆ. ಇವತ್ತು ವಿ.ಎಸ್. ಉಗ್ರಪ್ಪ ಸಾಹೇಬರು ಪ್ರತಿಯೊಂದು ವಿಷಯದಲ್ಲಿ ಕಾನೂನು ಬಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿರ್ತಕ್ಕಂಥ ಏನು ನಾವು ನೆನೆಸಿಕೊಂಡು ಜೀವನ ಮಾಡ್ತಾ ಇದೀವಿ. ಇವತ್ತು ಉಗ್ರಪ್ಪ ಸಾಹೇಬರು ಕೂಡ ಹೇಳಿದರು, 70 ವರ್ಷದಿಂದ ನಾವು ಬರೀ ಒಡಿ ಬಡಿ ಕಡೆಯಿಂದನೇ ಓದಿವಿ, ಹೋರಾಟಲಿಂದೇ ಓದಿವಿ. ಅದು ಅಲ್ಲ, ನಾವು ಲೇಖನ ಸಂಸ್ಕೃತಿ ಅಂದ್ರೆ ವಿದ್ಯಾವಂತರಾಗಬೇಕು. ವಿದ್ಯಾವಂತರಾಗಬೇಕಾದ್ರೆ ನಮ್ಮ ರಾಜಕೀಯ ಹುಚ್ಚಿಡ್ಕೊಂಡು ಈ ರಾಜಕೀಯದವರು 70 ವರ್ಷ ಏನು ಮಾಡಿದ್ರು? ಹೌದು, ರಾಜಕೀಯ ಮಾಡಿದ್ರೆ ಉದ್ಧಾರ ಆಗ್ತೀವಿ, ಸರ್ಕಾರ ಸ್ಕೀಮ್ಗಳು ಬರ್ತಾವ, ಆ ಪಕ್ಷ ಮಾಡ್ತದ, ಈ ಪಕ್ಷ ಮಾಡ್ತದ ಅಂತ ಹೇಳಿದ್ರಿ. ಆದ್ರೆ ಇವತ್ತು 70 ವರ್ಷದಿಂದ ನಿಮ್ಮ ಮನೆಗಳು, ನಿಮ್ಮ ಕುಟುಂಬದಲ್ಲಿ ರಾಜಕೀಯ ಮಾಡಿ ನೀವು ಬೆಳೆದಿರೋ ಹೊರತು ಸಮಾಜನ ಎಲ್ಲಿ ಬೆಳೆಸಿದಿರಿ ನೀವು? ಬೆಳೆಸಲಿಲ್ಲ. ಬೆಳೆಸಲಿಲ್ಲ ಏನಾಗ್ಬಿಟ್ವಿ? ಪಡಿ ಪಡೆದರಾಗ ಕಂಡನಾಗೆ ಹೋಗಿ ಒದರಾಡಿ ಜಗಳಾಡಿ ನಾವು ಬುದ್ಧಿವಂತರಾಗಲಿಲ್ಲ. ಅದಕ್ಕೆ ನಾವೇನು ಹೇಳ್ತೀವಿ, ದಯವಿಟ್ಟು ನಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡಿ. ಆಮೇಲೆ ನಾವು ಒತ್ತು ಕೊಡ್ಬೇಕಂತ ನಾವು ಹೇಳ್ತಿರ್ತೀವಿ. ಇದೇ ನಮ್ಮ ಜನಗಳು ಬಹಳಷ್ಟು ಪ್ರತಿನಿಧಿಗಳು, ಈಗ 20 ಜನ MLAಗಳು ಇರ್ತಕ್ಕಂಥ ಪ್ರತಿನಿಧಿಗಳು, MPಗಳು ಇದ್ದುಕೊಂಡು ಅವರು ನಮ್ಮನ್ನು ಸಾಯಿಸ್ತಾ ಇದ್ದಾರೆ, ಸರ್ಕಾರ ಸಾಯಿಸಿಲ್ಲ. ನಾನು ಘಂಟಾಘೋಷವಾಗಿ ಹೇಳ್ತೀನಿ, ನಮ್ಮ ಸಮಾಜದವರು ನಮ್ಮನ್ನೇ ಕೊಲ್ತಾ ಇದ್ದಾರೆ. ನಾವು ಯಾರು ಮುಂದಕ್ಕೆ ಹೋದ್ರು ಕೂಡ ನಮ್ಮನ್ನು ಬಿಡ್ತಾ ಇಲ್ಲ. ಆ ಕಾರಣದಿಂದ ಇವತ್ತು ಶಿಕ್ಷಣ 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 ಅಂತ ಹೇಳ್ತಾರೆ. ಎಲ್ಲಿಂದ ಆಗ್ತದ? ಇಲ್ಲಿ ಮೊದಲಿಗೆ ಪ್ರೈಮರಿ ಟೀಚರನೇ ಬೇರೆ, ಹೈಸ್ಕೂಲ್ ಟೀಚರನೇ ಬೇರೆ. ಹೈಸ್ಕೂಲು ಸಬ್ಜೆಕ್ಟ್ ಹೇಳೋವನು ಇಂಗ್ಲೀಷ್ ಹೇಳೋವನು ಕನ್ನಡ ಹೇಳಂದ್ರೆ ಹೇಳ್ತಾನ, ಹಿಂದಿ ಪಾಠ ಹೇಳೋವನು ಇಂಗ್ಲೀಷ್ ಹೇಳಂದ್ರೆ ಹೇಳ್ತಾನ. ಅದಕ್ಕೆ ಆದಂಥ ಸರ್ಕಾರ ಏನು ಮಾಡಿದೆ, ಪ್ರೈಮರಿ ಟೀಚರನೇ ಬೇರೆ, ಹೌದಾ ಇಲ್ಲ? ಹೈಸ್ಕೂಲ್ ಟೀಚರೇ ಬೇರೆ. ಅದಕ್ಕೆ ಇಲ್ಲಿ ಏನಾಗಿದೆ ಅಂದರೆ, ಇಲ್ಲೇ ಎಕ್ಸಾಂಪಲ್ ಸರ್ಜಾಪುರದಲ್ಲಿ 200 ಜನ ಮಕ್ಕಳದಾರ. 200 ಜನ ಮಕ್ಕಳಿಗೆ ಇದು ಶಿಕ್ಷಕರು ಎಷ್ಟು ಇರಬೇಕು? 8 ಜನ ಇರಬೇಕು. ಅಲ್ಲಿ 5 ಜನ ಇದ್ದಾರೆ. 5 ಜನರಲ್ಲಿ ಒಬ್ಬರು HM office ನೋಡ್ಕೊಳ್ಳೋದಾಯ್ತು, ಇನ್ನೊಬ್ಬ ಒಬ್ಬ ಅದು ಇದು ಕೆಲಸ ಆಯಿತು. ಅಂದಮೇಲೆ 3 ಮಂದಿ 200 ಜನಕ್ಕ ಶಿಕ್ಷಣ ಕೊಡಬಲ್ಲರ? ಕೊಡ್ತಾರೇನಪ್ಪ? ಹಾಗಂದಿದ್ಮೇಲೆ ನಾವು ಶಿಕ್ಷಣ ಆಗಲ್ಲ. ಅದಕ್ಕೆ ನಾನು ದಯವಿಟ್ಟು ಮೊನ್ನೆ ತಾನೇ ನಾನು ಒಂದೆರಡು ತಿಂಗಳ ಕೆಳಗೆ ಮೊನ್ನೆ ಉಗ್ರಪ್ಪ ಸಾಹೇಬರು ಹಲವಾರನ್ನು ಕೂಡ ಬೇಡಿಕೆ ಮಾಡಿದ್ರು, ಟೀಚರ್ಸ್ ಇಲ್ಲ, ಟೀಚರ್ಸ್ ಇಲ್ಲ ಅಂದರೆ. ಬೇರೆ ಅವತ್ತು ಇವು ಒಂದು 10 ವರ್ಷದ ಕೆಳಗೆ ಶಿಕ್ಷಣ ನೇಮಕಾತಿ ಆಯ್ತು, ಎಲ್ಲ ಕಡೆ ಮಾಡ್ಕೊಂತ ಬಂದರು. ಬೇರೆ ಜಿಲ್ಲೆದವರು ಬಂದರು ಇಲ್ಲಿಗೆ, ಫುಲ್ ಇತ್ತು. ಅವರೆಲ್ಲ ಈಗ ಏನು ಮಾಡಿಬಿಟ್ರು, ಟ್ರಾನ್ಸ್ಫರ್ ಆಗಿ ಹೋದರು, ಇಲ್ಲಿ ಶಿಕ್ಷಕರಿಲ್ಲ. ಈಗ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಪ್ರೈಮರಿ ಟೀಚರ್ನ ಹೈಸ್ಕೂಲ್ಗೆ ಹೇಳಂತ ಹೇಳ್ತಾರೆ ಅವರೇ, ಹೈಸ್ಕೂಲ್ ಟೀಚರ್ನ ಪ್ರೈಮರಿಗೆ ಹೇಳಂತಾರೆ. ಅಂದಮೇಲೆ ನಾವು ಶಿಕ್ಷಣ ಎಲ್ಲೇ ಆಯ್ತು? ಆಗಲ್ಲ ಅದು. ಅದಕ್ಕೆ ಕೋಟಾ ತಕ್ಕಂಥ ಶಿಕ್ಷಕ ಸರಿ ಇದ್ದರೆ ಮಾತ್ರ ಶಿಕ್ಷಣ ಮುಂದಕ್ಕಾಗ್ತದೆ ಅಂತೇಳಿ ಧ್ವನಿ ಎತ್ತಿದ್ವಿ. ಹಲವಾರು ಜನಗಳು, ಸಂಘ ಸಂಸ್ಥೆಗಳು ಧ್ವನಿ ಎತ್ತಿದ್ರು. ಇವತ್ತು ಕಲ್ಯಾಣ ಕರ್ನಾಟಕಕ್ಕೆ ಉಗ್ರಪ್ಪ ಸಾಹೇಬರಿಗೆ ನಾವು ಹೇಳಿದ್ವಿ, ಸರ್ ದಯವಿಟ್ಟು ಶಿಕ್ಷಣ ಶಿಕ್ಷಣ ಅಂದರೆ ಯಾವುದೇ ಜನಾಂಗದವ್ರು ಇರಲಿ, ವಾಲ್ಮೀಕಿ ಸಮಾಜದವ್ರು ಇರ್ಬೋದು, ಎಲ್ಲ ಧರ್ಮದವ್ರು ಇರ್ಬೋದು, ನಮ್ಮ ಭಾಗದಲ್ಲಿ ಶಿಕ್ಷಣ ಆಗ್ಬೇಕಾದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಣ ಕೊರತೆ ಇದೆ. ಶಿಕ್ಷಣದಲ್ಲಿ ಇರ್ತಕ್ಕಂಥ ಶಿಕ್ಷಕರಿದ್ದಾಗ ಮಾತ್ರ ನಾವು ಬುದ್ಧಿವಂತರಾಗ್ತೀವಿ ಅಂತ ಹೇಳಿದಾಗ, ಇವತ್ತು ಬಜೆಟ್ನಲ್ಲಿ ನಿನ್ನೇನು ನೋಡಿದ್ದೀನಿ, ಹಲವಾರು ಹುದ್ದೆಗಳನ್ನು ಶಿಕ್ಷಕರನ್ನ ನೇಮಕ ಮಾಡಬೇಕು ಕಲ್ಯಾಣ ಕರ್ನಾಟಕ ಭಾಗ ಅಂತ ಹೇಳಿ ಹೇಳಿದಾಗ, ಇವತ್ತು ಮಾನ್ಯ ಉಗ್ರಪ್ಪ ಸಾಹೇಬರು ಕೂಡ ನಾನು ಪ್ರಸ್ತಾವ ಮಾಡಿದ್ದೀನಿ, ಈ ಸರ್ತಿ ನಿಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಶಿಕ್ಷಕರನ್ನ ನೇಮಕಾತಿ ಮಾಡುವಲ್ಲಿ ಪ್ರಥಮ ಸ್ಥಾನ ಕೊಡ್ತೀವಿ. ಹಲವಾರು ಹುದ್ದೆಗಳನ್ನು ನೇಮಕ ಒಂದು ಸುಮಾರು ನಾವು ಒಂದು 2-3 ಸಾವಿರ ಇರ್ಬೋದು, 5,000 ಇರ್ಬೋದು, ಎಷ್ಟೇ ಖಾಲಿ ಇದ್ದರೂ ಕೂಡ ಒಂದು 5,000 ಭರ್ತಿ ಮಾಡಲಿಕ್ಕೆ ಸರ್ಕಾರದಲ್ಲಿ ಬಜೆಟ್ನಲ್ಲಿ ನಿನ್ನೆ ಅನುಮೋದನೆ ಮಾಡಿದ್ದಾರೆ, ಪ್ರಸ್ತಾವನೆ ಮಾಡಿದ್ದಾರೆ ಅಂತಂದಮೇಲೆ ನಮ್ಮ ಸಂಘಟನೆ ಎಚ್ಚೆತ್ಕೊಂಡಾಗಲ್ಲ. ಇವತ್ತು ಉಗ್ರಪ್ಪ ಸಾಹೇಬ್ರು ಅಂದರೆ MLA ಇದು ಮಿನಿಸ್ಟ್ರಲ್ಲಿ ಮಾತಾಡ್ತಾ ಇದ್ದಾನೆ, ಆಫೀಸರ್ಸ್ನಲ್ಲಿ ಮಾತಾಡ್ತಾ ಇದ್ದಾನೆ, CMನಲ್ಲಿ ಹೋಗಿ ಟೇಬಲ್ ಕುಂತು ಮಾತಾಡ್ತಾ ಇದ್ದಾನೆ. ಆ ಸರ್ಕಾರದವರು ಮಾತಾಡ್ತಾ ಇದ್ದಾರೆ. ಇವತ್ತು BJP ಸರ್ಕಾರ ಬಂದರೆ BJP Ramulu ಸಾಹೇಬ್ರು ಮಾತಾಡ್ತಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ರೆ ಯಾರು ಮಾತಾಡ್ಬೇಕು? ಸತೀಶ್ ಸಾಹೇಬ್ರು ಮಾತಾಡ್ಬೇಕು, ಯಾರು ಕಾಂಗ್ರೆಸ್ ಇದ್ದವ್ರು ಮಾತಾಡ್ಬೇಕು. ಇವತ್ತು ದದ್ದಲ್ ಬಸನಗೌಡರು ಕೂಡ ಧ್ವನಿ ಎತ್ತಬೇಕು ಶಿಕ್ಷಕರಿಗಿಲ್ಲ ಅಂತ ಹೇಳಿ ಕಸಿ. ಇವರೆಲ್ಲ ಎತ್ತಿದಾಗ ಆವಾಗ ಶಿಕ್ಷಣ ಆದಾಗ ಸ್ಕೂಲ್ಗಳನ್ನು ಒಂದು ಮೈದಾನ ಇರ್ಬೋದು, ಶಿಕ್ಷಕರಿಗೆ ನೀರು ಇರ್ಬೋದು, ಶೌಚಾಲಯಗಳು ಇರ್ಬೋದು, ಎಲ್ಲ ಪೀಠೋಪಕರಣಗಳನ್ನು ಸ್ವಚ್ಛವಾಗಿ ಇದ್ದಾಗಲ್ಲ ಆಗೋದು. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಾನು ಏನಾದರೂ ವಾಲ್ಮೀಕಿ ಸಮಾಜಕ್ಕೆ ಅಲ್ಪ ಸೇವೆ ಮಾಡಬೇಕು, ಪ್ರತಿ ಹಳ್ಳಿಯಲ್ಲಿ ಹೋಗ್ಬೇಕು ಆಯಿತು ಅಂತ ಹೇಳಿ ಬಂದಿರ್ತೇನೆ ಹೊರತು ನಾನು ಯಾವುದೇ ರಾಜಕೀಯ ಪಕ್ಷನ ಬೈಯೋಕ್ಕೂ ಬಂದಿಲ್ಲ, ಯಾವುದೇ ಪಕ್ಷಕ್ಕೆ ಸಪೋರ್ಟ್ ಮಾಡೋಕ್ಕೆ ಬಂದಿಲ್ಲ. ಯಾರು ಇವತ್ತು ನಾನು ಒಂದು ವರ್ಷ.